ಈ ದೇಶದ ಗೃಹ ಮಂತ್ರಿಯಾಗಿ ಈ ದೇಶದ ನೂರ ನಲವತ್ತು ಕೋಟಿ ಜನರ ಭಾವನೆಗಳಿಗೆ ಧಕ್ಕೆ ತಂದಿರತಕ್ಕಂಥ ವ್ಯವಸ್ಥೆಯನ್ನ ಖಂಡಿಸಿ ಇವತ್ತು ನಾವೆಲ್ಲರೂ ಕೂಡ ಕಲಿ ಕರ್ನಾಟಕ ದಲಿತ ಸಂಘರ್ಷ ಪರವಾಗಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಇವತ್ತು ನಾವೆಲ್ಲರೂ ಕೂಡ ಹೋರಾಟ ಮಾಡ್ತಾ ಇದ್ದೇವೆ. ನಮ್ಮೆಲ್ಲರ ಒತ್ತಾಯ ಏನಾಗಿದೆ ಅಂತಂದ್ರೆ, ಕೂಡಲೇ ಅಮಿತ್ ಶಾ ಅವರನ್ನ ರಾಜೀನಾಮೆ ತಗೊಳ್ಬೇಕು, ಅದ್ರ ಜೊತೆಗೇನೆ ಅವರನ್ನ ಗಡಿಪಾರು ಮಾಡಬೇಕು. ಈ ಹಿಂದೆ ಗುಜರಾತ್ನಲ್ಲಿ ಗುಜರಾತ್ ರಾಜಧಾನಿಯಿಂದ ಗುಜರಾತಿನ ವ್ಯವಸ್ಥೆಯನ್ನ ಏನು ಹಾಳು ಮಾಡಿರ್ತಕ್ಕಂತ ಅಮಿತ್ ಶಾ ಅವ್ರನ್ನ ಗಡಿಪಾರು ಮಾಡಿ ತಮ್ಮೆಲ್ಲರಿಗೂ ಕೂಡ ಗೊತ್ತು, ದೇಶಕ್ಕೂ ಕೂಡ ಗೊತ್ತು. ಅಂತ ಏನ್ ಗುಜರಾತಿ ಗಡಿಪಾರಾಗಿರ್ತಕ್ಕಂಥ ವ್ಯಕ್ತಿ ಇವತ್ತು ಗೃಹ ಮಂತ್ರಿಯಾಗಿ ಇವತ್ತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಅವಹೇಳನಕಾರಿ ಸಣ್ಣ ಒಂದು ತುಚ್ಚು ಮನಸ್ಸಿನಿಂದ ಮಾತನಾಡ್ತಕ್ಕಂಥದ್ದು ಇಡೀ ನೂರ ನಲವತ್ತು ಕೋಟಿ ಜನರಿಗೆ ಭಾವನೆಗೆ ಧಕ್ಕೆ ತಂದಿರತಕ್ಕಂಥ ವಿಷಯ ಇದು. ಹಾಗಾಗಿ ಇವತ್ತು ನಾವೆಲ್ಲರೂ ಕೂಡ ಒಕ್ಕಲಿಂದ ಇವತ್ತು ಖಂಡಿಸ್ತಾ ಇದ್ದೀವಿ. ಇವತ್ತ ನಾವೆಲ್ಲರೂ ಇಲ್ಲಿ ಇರ್ತಕ್ಕಂಥವ್ರು ಯಾವತ್ತೂ ಕೂಡ ಪಕ್ಷ ಭೇದವನ್ನು ಮರೆತು ನಾವೆಲ್ಲರೂ ಕೂಡ ಇಲ್ಲಿ ಸೇರಿದ್ದೀವಿ. ಇವತ್ತ ಮನುವಾದಿ ಮನಸ್ಥಿತಿ ಇರ್ತಕ್ಕಂಥ ಆರ್ ಎಸ್ ಎಸ್ ನ ಏಜೆಂಟ್ ಆಗಿ ಕೆಲಸ ಮಾಡ್ತಕ್ಕಂಥ ಅಮಿತ್ ಶಾ ಅವರು ಕೂಡಲೇ ರಾಜೀನಾಮೆ ಕೊಡೋಕೆ ಅವ್ರು ಸ್ವಾಭಿಮಾನ ಇದ್ರ. ಯಾಕಪ್ಪ ಅಂತಂದ್ರೆ ಇವತ್ತ ನೂರ ನಲವತ್ತು ಕೋಟಿ ಜನ ಇವತ್ತು ನಾವ್ ಯಾರು ಕೂಡ ಸುಮ್ಮನೆ ಕೂತ್ಕೊಳ್ಳಲ್ಲ. ಇವತ್ತು ಇದು ಆರಂಭ ಆಗಿದೆ, ಆದ್ರೆ ಅಂತ್ಯ ಆಗೋಕ್ಕಿಂತ ಮೊದಲಿಗೆ ಅವ್ರು ರಾಜೀನಾಮೆ ಹಿಂಪಡಿಬೇಕು ಸನ್ಮಾನ್ಯ ನರೇಂದ್ರ ಮೋದಿ ಅವರಂತ ಈ ಮೂಲಕ ಒತ್ತಾಯಿಸಿ ಇಲ್ಲಿ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಡ್ತಕ್ಕಂಥ ಎಲ್ಲರಿಗೂ ಅಂತ ನಾನು ಮಾತು ಮುಗಿಸ್ತೇನೆ. ಜೈ ಭೀಮ್, ಜೈ ಸಂವಿಧಾನ.